ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹಾಸನದ ಪ್ರತಿಷ್ಠಿತ ಕುಟುಂಬ, ಆ ಪ್ರತಿಷ್ಠಿತ ಕುಟುಂಬದ ಕುಡಿ Prajwal revanna. Prajwal revanna video ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಏನಿದು ಪ್ರಕರಣ, ಏನೆಲ್ಲ ಬೆಳವಣಿಗೆ ಆಗಿದೆ, ಆ ಸಂಪೂರ್ಣ ಮಾಹಿತಿಯನ್ನ ಹಿಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೆ. ಯಾರಾದ್ರೂ ನೋಡಿಲ್ಲ ಅಂತಾದ್ರೆ ಆ ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡ್ತೀನಿ, ಅದನ್ನ ಕಂಪ್ಲೀಟ್ ಆಗಿ ನೋಡಿ. ನಾವ್ ಯಾಕೆ ಧ್ವನಿ ಎತ್ತಬೇಕು, ನಾವ್ ಯಾಕೆ ಆಕ್ರೋಶವನ್ನ ವ್ಯಕ್ತಪಡಿಸಬೇಕು ಎನ್ನುವಂತ ಕ್ಲಾರಿಟಿ, ಸ್ಪಷ್ಟತೆ ನಿಮ್ಮೆಲ್ರಿಗೂ ಕೂಡ ಸಿಗುತ್ತೆ. ಬಂಧುಗಳೇ, ಇಲ್ಲಿವರೆಗಿನ ಬೆಳವಣಿಗೆ ನಿಮ್ಮೆಲ್ರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ರಾಜ್ಯ ಸರ್ಕಾರ SIT ತನಿಖೆಗೆ ಆದೇಶವನ್ನ ಹೊರಡಿಸಿದೆ. ಒಂದು SIT team ಅನ್ನ ಫಾರ್ಮ್ ಮಾಡಿದೆ. ಹಿರಿಯ ಅಧಿಕಾರಿ VK Singh ನೇತೃತ್ವದಲ್ಲಿ ತನಿಖೆ ನಡೆಯುತ್ತೆ. Prajwal revanna ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಅರೆಸ್ಟ್ ಆಗುವಂತ ಸಾಧ್ಯತೆ ಇದೆ. ಮತ್ತೊಂದು ಬೆಳವಣಿಗೆ ಅಂದ್ರೆ, ಈ ಅರೆಸ್ಟ್ ಆಗುವಂತ ಭಯದಲ್ಲಿ, ಮರ್ಯಾದೆ ಹೋಗುವಂತ ಭಯದಲ್ಲಿ Prajwal revanna ಜರ್ಮನಿಗೆ ಎಸ್ಕೇಪ್ ಆಗಿದ್ದಾರೆ, ವಿದೇಶಕ್ಕೆ ತೆರಳಿದ್ದಾರೆ, ವಿದೇಶಕ್ಕೆ ಹೋಗಿದ್ದಾರೆ ಅಂತ ನಾನು ನೀಟಾಗಿ ಹೇಳೋದಿಲ್ಲ. ವಿದೇಶಕ್ಕೆ ಎಸ್ಕೇಪ್ ಆಗಿದ್ದಾರೆ, ವಿದೇಶಕ್ಕೆ ಓಡಿ ಹೋಗಿದ್ದಾರೆ ಅಂತ ಹೇಳ್ತೀನಿ. ಯಾಕಂದ್ರೆ ಬೇರೆ ಸಂದರ್ಭದಲ್ಲಿ Prajwal revanna ವಿದೇಶಕ್ಕೆ ಹೋಗಿದ್ರೆ ನಾವ್ಯಾರು ಕೂಡ ಪ್ರಶ್ನೆ ಮಾಡ್ತಾ ಇರ್ಲಿಲ್ಲ. ಆದ್ರೆ ಈ ಸಂದರ್ಭದಲ್ಲಿ Prajwal revanna ವಿದೇಶಕ್ಕೆ ಹೋಗಿರುವಂತ ಕಾರಣಕ್ಕಾಗಿ ನಾವು ವಿದೇಶಕ್ಕೆ ಹೋಗಿದ್ದಾರೆ, ವಿದೇಶಕ್ಕೆ ತೆರಳಿದ್ದಾರೆ ಎನ್ನುವಂತ ಪದವನ್ನ ಬಳಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ವಿದೇಶಕ್ಕೆ ಎಸ್ಕೇಪ್ ಆಗಿದ್ದಾರೆ ಎನ್ನುವಂತ ಮಾತನ್ನೇ ಹೇಳಬೇಕಾಗತ್ತೆ. ಒಟ್ಟಾರೆಯಾಗಿ ಅವರೇ ವಿದೇಶಕ್ಕೆ ಎಸ್ಕೇಪ್ ಆಗುವ ಮೂಲಕ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಸ್ಪಷ್ಟವಾದಂತ ಸುಳಿವನ್ನ ಕೊಟ್ಟಿದ್ದಾರೆ. ಆ ವಿಡಿಯೋದಲ್ಲಿ ಇರೋದು ನಾನೇ ಎನ್ನುವ ರೀತಿಯಲ್ಲಿ. ಆದ್ರೆ ಈ ಕ್ಷಣಕ್ಕೂ ಕೂಡ ನಾನು ಪ್ರಜ್ವಲ್ ರೇವಣ್ಣರೇ ವಿಡಿಯೋದಲ್ಲಿ ಇದ್ದಾರೆ ಅಂತ ಹೇಳ್ತಾ ಇಲ್ಲ. ಯಾಕಂದ್ರೆ ಆರೋಪ ಸಾಬೀತಾಗ್ಲಿ, ಆರೋಪ ರುಜುವಾತಾಗ್ಲಿ, ಸದ್ಯಕ್ಕೆ ಪ್ರಜ್ವಲ್ ರೇವಣ್ಣರದ್ದು ಎನ್ನಲಾಗಿರುವಂತ ವಿಡಿಯೋ ಅಂತಾನೆ ನಾವು ಈ ವಿಡಿಯೋವನ್ನ ಆರಂಭಿಸೋಣ. ಒಂದು ವೇಳೆ ನಾವೆಲ್ಲರೂ ಕೂಡ ಇಲ್ಲಿ ಮಾತನಾಡಬೇಕಾಗಿರೋದು ಸಂತ್ರಸ್ತೆಯರಿಗೆ ಸಂಬಂಧಪಟ್ಟ ಹಾಗೆ. ಯಾಕೆ ಸಂತ್ರಸ್ತೆಯರಿಗೆ ಸಂಬಂಧಪಟ್ಟ ಹಾಗೆ ಮಾತಾಡಬೇಕು ಅಂದ್ರೆ, ಆ ವಿಡಿಯೋದಲ್ಲಿ ಬೇರೆ ಬೇರೆ ವರ್ಗದ ಬೇರೆ ಬೇರೆ ಸ್ತರದ ಮಹಿಳೆಯರಿದ್ದಾರೆ. ಪೊಲೀಸ್ ಅಧಿಕಾರಿಗಳನ್ನ ಬಿಟ್ಟಿಲ್ಲ, ಮನೆ ಕೆಲಸದವ್ರನ್ನ ಬಿಟ್ಟಿಲ್ಲ, ಬೇರೆ ಬೇರೆ ಕಡೆಗಳಲ್ಲಿ ಕೆಲಸ ಮಾಡುವಂತವ್ರನ್ನ ಬಿಟ್ಟಿಲ್ಲ, ಸಂಘಟನೆಯವ್ರನ್ನ ಬಿಟ್ಟಿಲ್ಲ, ತನ್ನ ಹತ್ರ ನೋವು ಹೇಳ್ಕೊಂಡು ಬರುವಂತವ್ರನ್ನ ಬಿಟ್ಟಿಲ್ಲ, ಆ ಪಕ್ಷದ ಕಾರ್ಯಕರ್ತೆಯರನ್ನ ಬಿಟ್ಟಿಲ್ಲ. ಎಲ್ಲರನ್ನೂ ಕೂಡ ತಮಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡಿದ್ದಾರೆ. ಒಂದಷ್ಟು ಜನರಿಗೆ ಆಮಿಷ ಒಡ್ಡಿದ್ದಾರೆ, ಒಂದಷ್ಟು ಜನರಿಗೆ ಪ್ರೀತಿ ಪ್ರೇಮ ಅಂತ ಕತೆ ಕಟ್ಟಿದ್ದಾರೆ, ಇನ್ನೊಂದಷ್ಟು ಜನರನ್ನ ಒತ್ತಾಯಪೂರ್ವಕವಾಗಿ ಅದರಲ್ಲಿ ಬಳಸಿಕೊಳ್ಳಲಾಗಿದೆ. ಆ ವಿಡಿಯೋವನ್ನ ನೀವು ಗಮನಿಸಿದ್ರೆ ನಿಮ್ಮಲ್ಲೂ ಆಕ್ರೋಶ ಹುಟ್ಟುತ್ತೆ, ನಿಮ್ಮಲ್ಲೂ ಸಿಟ್ಟು ಬರುತ್ತೆ, ಈ ಮನುಷ್ಯ ಇಷ್ಟು ನೀಚವಾದಂತ ಕೆಲಸವನ್ನ ಮಾಡಿದ್ದಾರಾ ಅಂತ. ಮತ್ತೊಂದು, ಸ್ವತಃ ಆ ಮನುಷ್ಯನೇ ವಿಡಿಯೋವನ್ನ ಮಾಡ್ಕೊಂಡಿದ್ದು, ಅದು ನಾವು ಖಂಡಿಸಲೇಬೇಕಾಗಿರುವಂತಹ ವಿಚಾರ. ಯಾಕೆ ವಿಡಿಯೋ ಮಾಡ್ಕೊಂಡ್ರು ಅರ್ಥ ಆಗ್ತಾ ಇಲ್ಲ. ವಿಡಿಯೋ ಮಾಡ್ಕೊಂಡು ಬ್ಲಾಕ್ ಮೇಲ್ ಮಾಡ್ಬೇಕು ಅನ್ನುವಂಥ ಸ್ಥಿತಿಯಲ್ಲಿಲ್ಲ, ವಿಡಿಯೋ ಮಾಡ್ಕೊಂಡು ಹಣಕ್ಕೋಸ್ಕರ ಹೆದರ್ಸ್ಬೇಕು ಎನ್ನುವಂಥ ಸ್ಥಿತಿಯಲ್ಲಿಲ್ಲ, ವಿಡಿಯೋ ಮಾಡ್ಕೊಂಡು ಆಮೇಲೆ ನೋಡೋಣ ಎನ್ನುವಂಥ ಮನಸ್ಥಿತಿಯ, ಆ ಮಟ್ಟಿಗಿನ ವಿಕೃತಿಯ ಅರ್ಥ ಆಗ್ತಾ ಇಲ್ಲ. ಯಾಕೆ ಆ ಪರಿಯಾದಂಥ ವಿಕೃತಿ, ಅದು ಕೂಡ ನಮ್ಗೆ ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಈಗ ಸಂತ್ರಸ್ತೆಯರ ವಿಚಾರಕ್ಕೆ ಬರೋಣ. ಬಂಧುಗಳೇ, ಅವರೆಲ್ಲರೂ ಇವತ್ತು ಎಂತಹ ಸಂಕಟವನ್ನ ಅನುಭವಿಸ್ತಾ ಇದ್ದಾರೆ ಅಂದ್ರೆ, ಅವರೆಲ್ಲರ ಮುಖವೂ ಕೂಡ ಇದೀಗ ರಿವೀಲ್ ಆಗಿದೆ, ಬಹಿರಂಗ ಆಗಿದೆ. ಬಹುತೇಕ ರಾಜ್ಯದ ಸಾಕಷ್ಟು ಮಂದಿ ಅವರೆಲ್ಲರನ್ನು ಕೂಡ ನೋಡಿಬಿಟ್ಟಿದ್ದಾರೆ. ಬಹುತೇಕರು ಹಾಸನ ಭಾಗದವರು. ಹಾಸನದಲ್ಲಿ ಅವರೆಲ್ಲರೂ ಕೂಡ ಇದೀಗ ತಲೆ ಎತ್ಕೊಂಡು ಓಡಾಡೋದಿಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಯಾವ್ಯಾವ ಅನಿವಾರ್ಯತೆಗೆ ಸಿಕ್ಕಾಕೊಂಡು ಏನೇನು ಪರಿಸ್ಥಿತಿಯನ್ನ ಫೇಸ್ ಮಾಡಿ ಅವರೆಲ್ಲರೂ ಕೂಡ ಕಾಣಿಸ್ಕೊಂಡಿದ್ರು ಅಥವಾ ಅವರೆಲ್ಲರೂ ಕೂಡ ಆ ವ್ಯಕ್ತಿಯ ಜೊತೆಗೆ ಹೋಗಿದ್ರು ಗೊತ್ತಿಲ್ಲ. ಆದ್ರೆ ಇವತ್ತು ಅವರೆಲ್ಲರೂ ಕೂಡ ಒದ್ದಾಡುವಂತ ಪರಿಸ್ಥಿತಿ ಎದುರಾಗಿದೆ. ಅವರ ಸಂಸಾರ ಬೀದಿಗೆ ಬರ್ತಾ ಇದೆ, ಅವರ ಕುಟುಂಬವೇ ಒಡೆದು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಅದೆಷ್ಟೋ ಜನ ಇವತ್ತು ಪ್ರಾಣ ಕಳ್ಕೊಳ್ಳುವಂತ ಹಂತಕ್ಕೆ ಹೋಗ್ಬಿಟ್ಟಿದ್ದಾರೆ. ಜೊತೆಗೆ back to back, back to back video release ಆಗ್ತಾನೆ ಇದೆ. ಬ್ಯಾಚ್ ವೈಸ್ ಒಂದು ಬ್ಯಾಚ್ ನಲ್ಲಿ 10 ವಿಡಿಯೋ, ಇನ್ನೊಂದು ಬ್ಯಾಚ್ ನಲ್ಲಿ 20 ವಿಡಿಯೋ. ನಾನೇನೋ ಇದ್ ಮಾಡೋ ರೀತಿಯಲ್ಲಿ ಹೇಳ್ತಾ ಇಲ್ಲ, ಇದನ್ನು ಹೇಳಲೇಬೇಕು, ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ಆ ರೀತಿಯಾಗಿ ಆ ವಿಡಿಯೋಗಳು ರಿಲೀಸ್ ಆಗ್ತಿದ್ದಾವೆ. ಹೀಗಾಗಿ ಇನ್ನೊಂದಷ್ಟು ಮಹಿಳೆಯರಿಗೆ ಆತಂಕ ಶುರುವಾಗ್ಬಿಟ್ಟಿದೆ. ನಾಳೆ ನನ್ನ ವಿಡಿಯೋ ಬರಬಹುದು, ನಾಡಿದ್ದು ನನ್ನ ವಿಡಿಯೋ ಬರಬಹುದು, ಆಚೆ ನಾಡಿದ್ದು ನನ್ನ ವಿಡಿಯೋ ಬರಬಹುದು, ಆ ವಿಡಿಯೋ ಬಂದ್ರೆ ನನ್ನ ಕತೆ ಏನು, ನನ್ನ ಮಕ್ಕಳೇನು ಹೇಳ್ತಾರೆ, ನನ್ನ ಗಂಡ ಏನು ಹೇಳ್ತಾರೆ ಅಂತ. ಯಾಕಂದ್ರೆ 20 ವರ್ಷದವ್ರು ಇದ್ದಾರೆ, 30 ವರ್ಷದವ್ರು ಇದ್ದಾರೆ, 50 ವರ್ಷದವ್ರು ಇದ್ದಾರೆ, 60 ವರ್ಷದವರು ಕೂಡ ಇದ್ದಾರೆ. ಅವರದ್ದೇ ಆದಂತ ಸಂಸಾರ ಇರುತ್ತೆ, ಅವರದ್ದೇ ಆದಂತ ಕುಟುಂಬ ಇರುತ್ತೆ. ಅವರೆಲ್ಲರೂ ಕೂಡ ಇವತ್ತು ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಒಂದು ವೇಳೆ ಈಗ ಇಲ್ಲಿ ಆಗ್ಬೇಕಾಗಿರೋದೇನಪ್ಪಾ ಅಂದ್ರೆ, ಸಂತ್ರಸ್ತೆಯರು ಮುಂದೆ ಬರ್ಬೇಕಾಗತ್ತೆ, ಅವರು ವಾಯ್ಸ್ ಔಟ್ ಮಾಡ್ಬೇಕಾಗತ್ತೆ, ವಾಯ್ಸ್ ರೈಸ್ ಮಾಡ್ಬೇಕಾಗತ್ತೆ. ನೋಡಿ ನಮಗೆ ಈ ರೀತಿಯಾಗಿ ಅನ್ಯಾಯ ಆಯ್ತು ಅಂತ. ಅಂತಿಮವಾಗಿ ನಾವಿಲ್ಲಿ ಶ್ಲಾಘನೆ ವ್ಯಕ್ತಪಡಿಸಬೇಕಾಗಿರೋದು ಒಂದು ಖಾಸಗಿ ವಾಹಿನಿಗೆ ಸಂಬಂಧಪಟ್ಟ ಹಾಗೆ. ಎಲ್ಲರೂ ಸೈಲೆಂಟ್ ಆಗಿದ್ದಂತ ಸಂದರ್ಭದಲ್ಲಿ ನಾವು ಕೂಡ 25ನೇ ತಾರೀಕು ಒಂದು ವಿಡಿಯೋವನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಯಾರು ಕೂಡ ಅಲ್ಲಿಯವರೆಗೆ ಸುದ್ದಿಯನ್ನ ಪ್ರಕಟ ಮಾಡಿರಲಿಲ್ಲ. ಒಂದು ಖಾಸಗಿ ವಾಹಿನಿಯವರು ವಿಡಿಯೋ ಪ್ರಸಾರ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ನಾವು ಕೂಡ ಒಂದು ಸುದ್ದಿಯನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಜೊತೆಗೆ ಇಡೀ ರಾಜ್ಯವೇ ಮಹಾಮೌನವಾದಂತ ಸಂದರ್ಭದಲ್ಲಿ ಆ ಖಾಸಗಿ ವಾಹಿನಿಯವರು ನಿರಂತರವಾಗಿ ಸುದ್ದಿಯನ್ನ ಪ್ರಸಾರ ಮಾಡಿದ್ರು. ಅದೇ ಖಾಸಗಿ ವಾಹಿನಿಗೆ ಇಬ್ಬರು ಸಂತ್ರಸ್ತೆಯರು ಬಂದಿದ್ದಾರೆ. ಇಬ್ಬರು ಕೂಡ ತಾಯಿ ಮಗಳು. ಅವರು ಭವಾನಿ ರೇವಣ್ಣನವರ ದೂರದ ಸಂಬಂಧಿಯಂತೆ, ಅವ್ರ ಮನೆಗೆ ಕೆಲಸಕ್ಕೆ ಅಂತ ಬಂದಂತವರು. ಅವರು ಇದೀಗ ಎಲ್ಲವನ್ನು ಕೂಡ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ, ಯಾವ ರೀತಿ ಅನ್ಯಾಯ ಆಗ್ತಿತ್ತು ಅಂತ. ಅವ್ರು ಹೇಳಿದಂತ ವಿಚಾರ ಏನು ಅಂತ ಹೇಳ್ತಾ ಹೋಗ್ತೀನಿ. ಅವ್ರು ಹೇಳಿದಂತ ಪಾಯಿಂಟ್ ನಂಬರ್ 1 ಏನಪ್ಪಾ ಅಂದ್ರೆ, ಅವ್ರು ಎಲ್ಲೇ ಇದ್ರೂ ಕೂಡ ಅವರನ್ನ ಬೇರೆ ರೀತಿಯಲ್ಲಿ ಟಚ್ ಮಾಡ್ತಾ ಇದ್ರಂತೆ. ಅಂದ್ರೆ ಅವರು ಕೆಲಸ ಮಾಡ್ತಾ ಸ್ಟೋರ್ ರೂಮ್ ಅಲ್ಲಿ ಇರ್ಲಿ ಅಥವಾ ಇನ್ನೊಂದು ಕಡೆಯಲ್ಲಿ ಇರ್ಲಿ, ಎಲ್ಲೇ ಹೋಗ್ಲಿ, ಅವರ ಬಳಸಬಾರ್ದು ಈ ಪದವನ್ನ, ಬಟ್ ಅನಿವಾರ್ಯವಾಗಿ ಹೇಳಬೇಕಾಗಿದೆ, ಅವ್ರ ಸೊಂಟ ಮುಟ್ಟೋದು, ಅವರ ಖಾಸಗಿ ಅಂಗವನ್ನ ಟಚ್ ಮಾಡೋದು, ಅವ್ರನ್ನ ಬಾ ಬಾ ಅಂತ ಕರೆಯೋದು, ಇಂಥದ್ದೆಲ್ಲವನ್ನು ಕೂಡ ಮಾಡ್ತಾ ಇದ್ರಂತೆ. ಅವ್ರೇನಾದ್ರೂ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿಲ್ಲ ಅಂತಂದ್ರೆ ಅವ್ರಿಗೆ ಬೇರೆ ರೀತಿಯಲ್ಲಿ ಟಾರ್ಚರ್ ಅನ್ನು ಕೂಡ ಕೊಡಲಾಗ್ತಾ ಇತ್ತಂತೆ ಆ ಮಹಿಳೆಯರಿಗೆ. ತಾಯಿ ಮಗಳು ಇಬ್ಬರನ್ನೂ ಕೂಡ ಆ ರೀತಿಯಾಗಿ ಬಳಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ರಂತೆ. ಜೊತೆಗೆ ವಿಡಿಯೋ ಕಾಲ್ ಮಾಡೋದಂತೆ. ವಿಡಿಯೋ ಕಾಲ್ ಮಾಡಿದಾಗ ಬಟ್ಟೆ ಬಿಚ್ಚು, ಇನ್ನೊಂದೇನೋ ಮಾಡು, ಅದ್ ತೋರ್ಸು ಇದ್ ತೋರ್ಸು ಎನ್ನುವ ರೀತಿಯಲ್ಲಿ ಹೇಳ್ತಾ ಇದ್ರಂತೆ. ಇದು ಪಾಯಿಂಟ್ ನಂಬರ್ 1. ಪಾಯಿಂಟ್ ನಂಬರ್ 2, ಅವರ ಮನೆಗೆ ಅವರು ಕಂಡಂತೆ ಸಾಕಷ್ಟು ಅಧಿಕಾರಿಗಳು, ಸಂಘಟನೆಯವರು, ಪಕ್ಷದ ಕಾರ್ಯಕರ್ತೆಯರು ಇವರೆಲ್ಲರೂ ಕೂಡ ಬರ್ತಾ ಇದ್ರಂತೆ. ಅವರನ್ನು ಕೂಡ ಅಲ್ಲಲ್ಲಿಗೆ ಕರ್ಕೊಂಡು ಹೋಗಲಾಗ್ತಿತ್ತಂತೆ. ಬೆಂಗಳೂರಿಗೆ, ಯಾವುದೋ ತೋಟದ ಮನೆಗೆ, ಇನ್ಯಾವುದೋ ಮನೆಗೆ, ಅಲ್ಲಿಗೂ ಕೂಡ ಕರ್ಕೊಂಡು ಹೋಗಿ ಬೇಕಾದ ರೀತಿಯಲ್ಲಿ ಅವರನ್ನ ಬಳಸಿಕೊಳ್ತಾ ಇದ್ರಂತೆ. ಇವರು ಅದನ್ನ ಕಣ್ಣಾರೆ ಕಂಡಿದ್ದಾರಂತೆ. ಜೊತೆಗೆ ಈಗ ವಿಡಿಯೋದಲ್ಲಿ ಒಂದಷ್ಟು ಮಂದಿ ಕಾಣಿಸ್ತಾ ಇದ್ದಾರಲ್ಲ, ಅವರೆಲ್ಲರೂ ಕೂಡ ಅವರ ಜೊತೆಗೆ ಕೆಲಸವನ್ನ ಮಾಡ್ತಾ ಇದ್ದಂಥವ್ರಂತೆ. ಅವರು ಆಗಾಗ ಹೇಳ್ಕೊಳ್ತಿದ್ರಂತೆ, ನೋಡಿ ಈ ರೀತಿಯಾಗಿ ಕರೀತಾರೆ, ನಮಗೆ ಬಹಳ ಹಿಂಸೆ ಆಗುತ್ತೆ ಅಂತ ಹೇಳಿ ಅವರನ್ನು ಕೂಡ ಇವರು ಕರ್ಕೊಂಡು ಹೋಗ್ತಾ ಇದ್ರಂತೆ. ಅವರೇ ಹೇಳ್ತಿದ್ದಾರೆ, ನಮಗೇನೇ ಸಮಸ್ಯೆ ಆದ್ರೂ ಅಡ್ಡಿಲ್ಲ, ನಾವಿವತ್ತು ವಾಯ್ಸ್ ರೈಸ್ ಮಾಡ್ಲೇಬೇಕು, ಇದಕ್ಕೆ ನಾವೇ ಪ್ರತ್ಯಕ್ಷ ಸಾಕ್ಷಿ.
ಅದು ಸತ್ಯ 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 ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಯಾಕೆ ಸತ್ಯ ಎನ್ನುವಂತ ಪದವನ್ನು 3 ಸತಿ ಬಳಸ್ತೆ ಅಂದ್ರೆ, ಈಗಲೂ ಕೂಡ ನಿಮ್ಮಲ್ಲಿ ಒಂದಷ್ಟು ಜನ ಅದನ್ನ ಸಮರ್ಥನೆ ಮಾಡ್ಕೊಳ್ತಿದ್ದೀರಿ. ಏ ಇಲ್ಲಪ್ಪ, ಆ ಮನುಷ್ಯ ಹಾಗೆ ಮಾಡಿರೋದಕ್ಕೆ ಸಾಧ್ಯ ಇಲ್ಲ, ಏಯ್ ನಮ್ ಜಾತಿಯವರು ಅವರು, ಏಯ್ ನಮ್ ಪಕ್ಷಕ್ಕೆ ಬೇಕಾದಂತವ್ರು, ಅಥವಾ ಏಯ್ ನಮ್ ಬಹಳ ಆರಾಧಿಸುವಂತ ಪ್ರೀತಿಸುವಂತ ಕುಟುಂಬ, ಅವ್ರ ಹಂಗ್ ಮಾಡೋದಕ್ಕೆ ಸಾಧ್ಯನೇನ್ರಿ, ನೀವೇ ಸುಳ್ಳು ಸುದ್ದಿ ಕೊಡ್ತಾ ಇದ್ದೀರಿ, ನೀವ್ ಯಾವ್ದೋ ಪಕ್ಷಕ್ಕೆ ಸೇರಿದಂತವ್ರು, ಯಾವ್ದೋ ಪಕ್ಷದ ಬಕೆಟು, ಹಾಗೆ ಹೀಗೆ ಎನ್ನುವಂತ ಮಾತನ್ನ ಹೇಳ್ತಿದ್ದೀರಿ. ಆ ಕಾರಣಕ್ಕಾಗಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಸ್ವತಃ ಸಂತ್ರಸ್ತೆಯರೇ ಬಾಯಿ ಬಿಡ್ತಾ ಇದ್ದಾರೆ, ಅವರೇ ಹೇಳ್ತಿದ್ದಾರೆ. ಅದೆಲ್ಲದಕ್ಕೂ ಕೂಡ ನಾವು ಪ್ರತ್ಯಕ್ಷ ಸಾಕ್ಷಿಯಾಗಿದ್ದೀವಿ, ಎಲ್ಲಿ ಕರೆದ್ರೂ ಹೋಗಿ ಸಾಕ್ಷಿ ಹೇಳ್ತೀವಿ, ಜೊತೆಗೆ ನಾವು ದೂರನ್ನ ಕೊಡ್ತೀವಿ ಅಂತ ಅವ್ರು ಈಗಾಗಲೇ ದೂರನ್ನು ಕೂಡ ಕೊಟ್ಟಿದ್ದಾರೆ. ಎಲ್ಲ ವಿಚಾರವನ್ನು ಕೂಡ ಅವ್ರು ಬಹಿರಂಗಪಡಿಸಿದ್ದಾರೆ. ಮನ್ಸಿಗೆ ಬಂದ ಹಾಗೆ ಅವ್ರನ್ನ ಟಚ್ ಮಾಡೋದು, ಮನಸ್ಸಿಗೆ ಬಂದ ಹಾಗೆ ಅವ್ರನ್ನ ಬಳಸ್ಕೊಳ್ಳೋಕೆ ಪ್ರಯತ್ನ ಪಡೋದು, ಆಗಾಗ ವಿಡಿಯೋ ಕಾಲ್ ಮಾಡೋದು, ಮನೆಗೆ ಬಂದಂತ ಮಹಿಳೆಯರನ್ನ ಬೇರೆ ರೀತಿಯಲ್ಲಿ ಬೇರೆ ದೃಷ್ಟಿಯಲ್ಲಿ ನೋಡೋದು, ಬೇರೆ ರೀತಿಯಲ್ಲಿ ಬಳಸ್ಕೊಳ್ಳೋದು. ಹಾಗೆ ಆ ಸಂತ್ರಸ್ತೆಯರು ಹೇಳ್ತಾರೆ, ಅವ್ರಿಗೇನ್ ತಾಯಿ ತಂಗಿ ಅಕ್ಕ ಯಾರು ಇಲ್ವಾ, ಅಥವಾ ಮಹಿಳೆಯರನ್ನ ಅವ್ರ ಲೈಫಲ್ಲೇ ಕಂಡಿಲ್ವಾ ಎನ್ನುವ ರೀತಿಯಲ್ಲಿ ಅವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಸಂತ್ರಸ್ತೆಯರು ಬಿಚ್ಚಿಟ್ಟಿರುವಂತ ಸ್ಫೋಟಕವಾದಂತ ವಿಚಾರ. ಇಲ್ಲಿವರೆಗೆ ಎಲ್ಲರೂ ಕೂಡ ಕಾಯ್ತಾ ಇದ್ದಿದ್ದು ಸಂತ್ರಸ್ತೆಯರು ಮಾತಾಡ್ಲಿ, ಸಂತ್ರಸ್ತೆಯರು ವಾಯ್ಸ್ ರೈಸ್ ಮಾಡ್ಲಿ, ಆಗ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಕ್ಲಾರಿಟಿ ಸಿಗುತ್ತೆ ಅಂತ ಅವರಿದೀಗ ಎಲ್ಲವನ್ನು ಕೂಡ ಬಿಚ್ಚಿಟ್ಟಿದ್ದಾರೆ. ಅವರೇ ಹೇಳ್ತಿದ್ದಾರೆ, ಒಂದಷ್ಟು ಜನರಿಗೆ ಹಣದ ಆಮಿಷವನ್ನ ಒಡ್ಡಲಾಗಿದೆ ಅಥವಾ ಬೇರೆ ಬೇರೆ ಆಮಿಷವನ್ನ ಒಡ್ಡಲಾಗಿದೆ, ಇನ್ನೊಂದಷ್ಟು ಮಂದಿಗೆ ಪ್ರೀತಿ ಪ್ರೇಮ ಅಂತ ನಾಟಕ ಆಡಲಾಗಿದೆ, ಇನ್ನೊಂದಷ್ಟು ಮಂದಿಯನ್ನ ಅವರು ಒಪ್ಲಿಲ್ಲ ಅಂದ್ರೂ ಕೂಡ ಒಪ್ಪುವ ರೀತಿಯಲ್ಲಿ ಒತ್ತಾಯಪೂರ್ವಕವಾಗಿ ಅವ್ರನ್ನ ಬಳಸ್ಕೊಂಡಿದ್ದಾರೆ ಅಂತ. ಜೊತೆಗೆ ಮನೆ ಕೆಲಸದವರು ಬೆಳಿಗ್ಗೆ 6 ಗಂಟೆಗೆ ಬಂದ್ರೆ ರಾತ್ರಿ 12 ಗಂಟೆವರೆಗೂ ಕೂಡ ಅಲ್ಲಿ ಕೆಲಸವನ್ನ ಮಾಡುವಂತ ಪರಿಸ್ಥಿತಿ ಇತ್ತಂತೆ. ಒಟ್ಟಾರೆಯಾಗಿ ಒಂದೊಂದೇ ಮುಖವಾಡ ಬಟಾ ಬಯಲಾಗ್ತಾ ಇದೆ, ಮುಖವಾಡ ಕಳಚಿ ಬೀಳ್ತಾ ಇದೆ. ನನ್ನ ಪ್ರಕಾರ ಆ ಮುಖವಾಡ ಕಳಚಿ ಬೀಳಲೇಬೇಕಾಗತ್ತೆ. ಅವ್ರು ಎಷ್ಟು ಸಭ್ಯಸ್ಥರು ಏನು ಎತ್ತ ಅಂತ ರಾಜ್ಯದ ಜನರಿಗೆ ಗೊತ್ತಾಗ್ಬೇಕಾಗತ್ತೆ. ಇದು ಸಂತ್ರಸ್ತರು ಬಿಚ್ಚಿಟ್ಟಿರುವಂತಹ ವಿಚಾರ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನನ್ನ ಪ್ರಕಾರ ಇಂಥವರಿಗೆ ಶಿಕ್ಷೆ ಆಗ್ಲೇಬೇಕು. ಬಂಧುಗಳೇ, ನಾನು ಮತ್ತೆ ಮತ್ತೆ ಹೇಳ್ತೀನಿ, ನಿಮ್ಮಲ್ಲಿ ಎಷ್ಟೋ ಜನರಿಗೆ ವಿಡಿಯೋ ನೋಡಿಲ್ಲ, ಆ ಕಾರಣಕ್ಕಾಗಿ ನಿಮಗೆ ಅದರ ಇದೇನು ಅಂತ ಗೊತ್ತಾಗ್ತಿಲ್ಲ, ಆ ಡೆಪ್ತ್ ಏನು ಅಂತ ಗೊತ್ತಾಗ್ತಿಲ್ಲ, ಅಥವಾ ಅದರ ಸೀರಿಯಸ್ನೆಸ್ ಏನು ಅಂತ ಗೊತ್ತಾಗ್ತಿಲ್ಲ. ಅದು ನೋಡಿದ್ರೆ ನಿಮಗೆ ಗೊತ್ತಾಗೋದು. ಯಾವುದೋ ಸಿನಿಮಾದಲ್ಲಿ ನೋಡ್ತಿದ್ವಿ ರೀ, ಯಾವುದೋ ವೆಬ್ ಸೀರೀಸ್ನಲ್ಲಿ ನೋಡ್ತಾ ಇದ್ವಿ. ದೇಶದಲ್ಲೇ ಕಂಡು ಕೇಳರಿಯಾದಂಥ ಘಟನೆ ಇದು. ಒಂದಷ್ಟು ಒಪ್ಪಿತ ಸಂಬಂಧ ರಾಜಕಾರಣಿಗಳದ್ದು, ವೈಯಕ್ತಿಕ ಸಂಬಂಧ ಇಂಥದ್ದು ನೋಡ್ತಾ ಇದ್ವಿ, ಅವರವ್ರಿಗೆ ಬಿಟ್ಟಂತ ವಿಚಾರ ಬಿಡಿ. ಎಷ್ಟು ಮಹಿಳೆಯರು ಇಲ್ಲಿವರೆಗೆ ರಿಲೀಸ್ ಆದಂತ ವಿಡಿಯೋದಲ್ಲೇ 30ರಿಂದ 40, ಏನೋ ಒಂದು 50 ಇರಬಹುದೇನೋ ಅಷ್ಟು ಮಹಿಳೆಯರಿದ್ದಾರೆ. ಇನ್ನು back to back back to back ಬರ್ತಾನೆ ಇದ್ದಾವೆ. ಎಲ್ಲ ವಿಡಿಯೋದಲ್ಲೂ ಕೂಡ ಬೇರೆ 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 ಮಹಿಳೆಯರು. ಎಷ್ಟು ಮಹಿಳೆಯರನ್ನ ಆ ಮನುಷ್ಯ ಹಾಗಾದ್ರೆ ಬಳಸ್ಕೊಂಡಿಲ್ಲ ಅಂತ. ಜೊತೆಗೆ ತಾನಾಗೆ ಫೋನ್ನಲ್ಲಿ ವಿಡಿಯೋ ಮಾಡೋದು ಎಂತಹ ವಿಕೃತಿ, ಸಿನಿಮಾದಲ್ಲೂ ನೋಡೋದಕ್ಕೆ ಸಾಧ್ಯ ಇಲ್ಲ ಅಂತಹ ವಿಕೃತಿ ಇದು. ದೇಶವೇ ಕಂಡು ಕೇಳರಿಯಾದಂಥ ಕರ್ಮಕಾಂಡ, ಇಡೀ ದೇಶದಲ್ಲಿ ಅತಿ ದೊಡ್ಡ ಸ್ಕ್ಯಾಂಡಲ್ ಅಂತ ಇದು ಅನಿಸ್ಕೊಳ್ಳುತ್ತೆ. ಆದ್ರೂ ಒಂದಷ್ಟು ಮಾಧ್ಯಮದವರು ಈಗಲೂ ಸೈಲೆಂಟ್ ಆಗಿದ್ದಾರೆ, ಒಂದಷ್ಟು ಮಂದಿ ಈಗಲೂ ಬಾಯಿ ಮುಚ್ಕೊಂಡಿದ್ದಾರೆ. ಯಾಕೆ ಅನ್ನೋದು ಅರ್ಥ ಆಗ್ತಿಲ್ಲ. ಪ್ರತಿಷ್ಠಿತ ಕುಟುಂಬ, ಬಹಳ ಇನ್ಫ್ಲೂಯೆನ್ಸ್ ಇರುವಂತವ್ರು ಮಾತಾಡಿದ್ರೆ ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಅನ್ನುವಂಥ ಮನಸ್ಥಿತಿಯೋ ಏನೋ ಒಂದು ಅರ್ಥ ಆಗ್ತಾ ಇಲ್ಲ. ಒಂದು ಕಡೆ ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತೀನಿ. Thank you.